ಇಲ್ಲ, ಸ್ಕೂಲ್ಗಳದ್ದು ನೀವು ವಿಲೇಜ್ ಅಕೌಂಟೆಂಟ್ಗಳು ಇಬ್ರು ಸೇರಿ ಅದು ಯಾವ್ದಾದ್ರು ಖಾತೆ ಆಗಿತ್ತು ಅಂದ್ರೆ ಅವ್ರ ಹೆಸರಿಗೆ ಖಾತೆ ಮಾಡಬೇಕು. ಯಾವ ಕಾರಣದಿಂದ ಆಮೇಲೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನು ರೆಸ್ಪಾನ್ಸಿಬಲ್ ಮಾಡ್ತೀನಿ. ಯಾರೇ ಇದ್ರು ಅಷ್ಟೇ. ಅಂದ್ರೆ 20 ವರ್ಷ ಸ್ಕೂಲ್ ಯಾವಾಗ ಪ್ರಾರಂಭ ಆಯ್ತದೆ, ನೀವೇ ತಗೊಂಡು ಇದು ಇಷ್ಟು ವರ್ಷದಿಂದ ಮಾಡಿರೋಂಥ ಒಂದು ಷರ ಬರ್ದ್ಬಿಟ್ಟು ನೀವು ಇದು ಮಾಡ್ಕೊಳ್ಳಿ, ಅನುಭವ ಇದೆ ಅಂತ ಡಾಕ್ಯುಮೆಂಟ್ಸ್ ತಗೊಂಡು ಮಾಡಿ. ಇದೊಂದು ಸ್ವಲ್ಪ ಹೇಳ್ಬೇಕು ಕಡ್ಡಾಯವಾಗಿ. ನನಗೆ ಇನ್ನೊಂದು 15 ದಿವಸದಲ್ಲಿ ಎಲ್ಲ ಶಾಲೆಗಳದ್ದು ನೀವು ಪಕ್ಕ ಮೇಡಮ್, ನೀವು ನನಗೆ ಎಲ್ಲ ಶಾಲೆಗಳದ್ದು ಖಾತೆ ಎಕ್ಸ್ಟ್ರಾಕ್ಟ್ ಎಲ್ಲ ಇದೆ ಅಂತ ನನಗೊಂದು ಸರ್ಟಿಫೈ ಕೊಡ್ಬೇಕು. ಒಂದು ಲೆಟರ್ ಹಾಕ್ಬಿಡಪ್ಪ ಎಲ್ಲ PDOಗಳಿಗೆ. ಶಾಲೆಗಳಿರ್ಬೋದು, ಸರ್ಕಾರಿ ಕಟ್ಟಡ ಇರ್ಬೋದು, ಕಾಲೇಜ್, ನಮ್ಮ ಮಕ್ಕಳ ಕಾಲೇಜ್ ಐತಲ್ಲ, ಅದನ್ನು ಅಳತೆ ಮಾಡಿಸ್ಬೇಕು. ನಮ್ಮ ಮಕ್ಕಳ ಯಾರು ನಮ್ಮ ಡೆಪ್ಯೂಟಿ ತಹಸೀಲ್ದಾರ್ ಮಕ್ಕಳ ಕಾಲೇಜು ಸಪ್ರೇಟ್ ಆಗಿ ಮಾಡಬೇಕು ನೀವು, ಗೊತ್ತಾಯ್ತಾ? ಆ ಕಡೆ ಇನ್ನೊಂದು ಒಂದ್ 2 ಎಕರೆ ಜಮೀನು ಐತೆ, ಅದನ್ನ ಸ್ಟೇಡಿಯಂ ಮಾಡಕ್ಕೆ ಒಂದು ಅಕ್ವೈರ್ ಮಾಡೋ ದುಡ್ಡು ಕೊಡ್ತಾರೆ. ನಡೀತದ್ದು ಅಂಡರ್ ಪಾಸ್ ಮತ್ತಿನ್ನ ಓಲಿ ರೇಟ್ ಒಳ್ಳೆ ರೇಟ್ ಕೊಡ್ಸಿದೀನಿ. ನಾಳೆ ಕರ್ತ ಹಾಕಿಸ್ಕೊಡೋದನ್ನ ಚಾಪೆ ಕ್ಯಾನ್ಸಲ್ ಕೊಟ್ಬಿಟ್ರೆ ಅವ್ರು ಮಾಡಿ ಬರಲ್ಲ. ಇದು KSRTC ಐತಲ್ಲ, ಆ ಇದು ತಗೊಂಡು ಒಂದು ಇದು ತಗೋ, KSRTC separate ಆಗಿ ಇದು ತಗೊಂಡ್ಬಿಡು. KSRTC separate ಮಾಡ್ಕೊಡು, ಇದನ್ನೇ ಸಪ್ರೇಟ್ ಮಾಡ್ಕೊಡು. KSRTC separate, KEBಗೆ ಸಪ್ರೇಟ್ ಮಾಡ್ಕೊಡು. ಬೇಡ, ಇಲ್ಲ ಬೇರೆ ತರಿಸ್ತಾ ಮಾಡ್ತೀನಿ ತರಿಸ್ತಾ ಅಲ್ಲ, ಇಲ್ಲೇ ಆನ್ಲೈನ್ ತರಿಸ್ಕೊಳಮ್ಮ. ಆನ್ಲೈನ್ ಯಾರು ಕಂಪ್ಯೂಟರ್ ಮಾಡೋದು ಬರೋದು ಯಾರು ಚೆನ್ನಾಗಿ ಮಾಡ್ತೀರಿ ಕಂಪ್ಯೂಟ್ರು? 30 ವರ್ಷ 20 ವರ್ಷ ಟೀಚಿಂಗ್ ಮಾಡೋ ನೀವು AC ಮಾಡೋದು ಬರ್ತಾರೆ. ಅರ್ಥ ಆಯ್ತಾ ಬ್ರದರ್? ನೋಡಪ್ಪ, ಸ್ಕೂಲ್ ಮೂರು ಪೋಸ್ಟ್ ಕೊಡ್ಲೇಬೇಕಾದ್ರೆ ಯಾಕೆ ಅಂದ್ರೆ ಅದು ಎಲ್ಲ ಶಾಲಾ ಮಕ್ಕಳು ಬರೋದು ಅಲ್ವೇನಪ್ಪ? ಅಲ್ಲಿಂದ ಬಂದ್ರೆ ಹಾಸನದಿಂದ MCF, MCF MCF ಇಂದ ಸೋಮನಹಳ್ಳಿ, ಸೋಮನಹಳ್ಳಿಯಿಂದ ಕುದುರೆಗುಡ್ಡಿ, ಸೋಮನಹಳ್ಳಿಯಿಂದ ಕುದುರೆಗುಡ್ಡಿ, ಅಲ್ಲ ಭೋಗರಳ್ಳಿ ಪೋಸ್ಟ್, ಭೋಗರಳ್ಳಿ ಪೋಸ್ಟು, ಕುದುರೆಗುಡ್ಡಿ, ಕುದುರೆಗುಡ್ಡಿಯಿಂದ ವೇದಾವತಿಗೆ ಹೋಗಿ ರಿಟರ್ನ್ ಬಂದ್ಬಿಟ್ರೆ ಒಂದು ಮೂರು ಟ್ರಿಪ್, ಮೂರು ಟೈಮ್ಗೆ ಅಷ್ಟೇ.